Hunsur ತಾಲೂಕಿನ ಅಗ್ರಹಾರ ಗ್ರಾಮದಲ್ಲಿ ಶ್ರೀರಂಗಪಟ್ಟಣ ಮತ್ತು ಕುಶಾಲನಗರ ನ್ಯಾಷನಲ್ ಹೈವೇ ರಸ್ತೆ ಕಾಮಗಾರಿ ಆರಂಭವಾಗಿದ್ದು, ಅಗ್ರಹಾರ ಗ್ರಾಮಕ್ಕೆ ಸರ್ವೆ ಮಾಡಲು ಬಂದ ಅಧಿಕಾರಿಗಳನ್ನು ಸರ್ವೆ ಕಾರ್ಯವನ್ನು ಮಾಡದಂತೆ ತಡೆದಿದ್ದಾರೆ. ಜಮೀನಿಗೆ ಹೆಚ್ಚಿನ ಪರಿಹಾರ ಹಣವನ್ನು ನೀಡಬೇಕು, ಇವಾಗ ಸರ್ಕಾರ ನೀಡಿರುವ ಹಣ ಕಡಿಮೆಯಾಗಿದೆ, ಹೆಚ್ಚಿನ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿ ರಸ್ತೆ ಸರ್ವೆ ಕಾರ್ಯವನ್ನು ತಡೆ ಹಿಡಿದಿದ್ದಾರೆ. ಇನ್ನು ರೈತರ ಹತ್ತಿರ ಮನವಿ ಪತ್ರ ಪಡೆದು ವಾಪಸ್ ಹೋದರು.
ಹಿಡ್ಕೊ.